ನಾವೀಗ ಮಕರ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿದ್ವಿ, ಹೌದಾ? ಎಲ್ಲರಿಗೂ ಹೇಳ್ರಿ, ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ರಿ ನೋಡೋಣ. ಹಬ್ಬದ ಶುಭಾಶಯಗಳು, ಹೌದಾ? ಸಂಕ್ರಾಂತಿ ಹಬ್ಬದ ದಿನ ಏನಂದ್ರೆ ರೈತರು ಬೆಳೆದಿರ್ತಾರಲ್ವಾ, ಆ ಬೆಳೆನೆಲ್ಲ ಏನ್ ಮಾಡಿರ್ತಾರಂದ್ರೆ ರಾಶಿ ಮಾಡಿರ್ತಾರ. ಏನ್ ಮಾಡಿರ್ತಾರ? ರಾಶಿ. ನಾವೀಗ ರಾಶಿ ಪೂಜೆ ಮಾಡಿದ್ವಲ್ವಾ, ರಾಶಿ ಮಾಡಿರ್ತಾರೆ. ಆಮೇಲೆ ಬಾಗಿನ ಕೊಡ್ತಾರೆ, ಹೌದಾ? ಅದ್ರಲ್ಲಿ ಏನೇನ್ ಇರ್ತೈತಿ? ಕಬ್ಬಿರುತ್ತೆ, ಬೇಳೆ ಇರ್ತಾವು, ಅರಿಶಿನ ಕುಂಕುಮ ಇರ್ತೈತಿ, ಹೌದಾ? ಅದನ್ನ ಏನ್ ಮಾಡ್ತಾರಂದ್ರೆ ಬಾಗಿನ ಕೊಡ್ತಾರೆ, ಹೌದಾ? ಕೊಟ್ಟು ರಾಶಿನ ಪೂಜೆ ಮಾಡ್ತಾರೆ. ಏನ್ ಮಾಡ್ತಾರ? ರಾಶಿನ ಪೂಜೆ ಮಾಡ್ತಾರ.
ಪೂಜೆ
ಆಮೇಲೆ ಎತ್ತುಗಳು ಬಂಡಿಗಳಿಗೆ ಏನ್ ಮಾಡ್ತಾರ? ಪೂಜೆ ಮಾಡ್ತಾರ.
ಪೂಜೆ ಮಾಡ್ತಾರ.
ಆಮೇಲೆ ಕಬ್ಬಿಗೆಲ್ಲಾನು ಹಿಂಗ ಏನ್ ಮಾಡ್ತಾರ? ಪೂಜೆ ಮಾಡಿ ಕಬ್ಬು ಕಟ್ಟಿ ಮಾವಿನ ತೋರಣ ಕಟ್ಟಿ, ಹೌದಾ? ಪೊಂಗಲ್ ಮಾಡ್ತಾರ. ಏನ್ ಮಾಡ್ತಾರ? ಪೊಂಗಲ್. ಇವತ್ತಿನ ದಿನ ಏನಿರ್ತಂದ್ರೆ ರುಚಿಯಾಗಿರ್ತೈತಿ. ಹೆಂಗಿರುತ್ತೆ ಪೊಂಗಲ್ಲು? ರುಚಿಯಾಗಿರ್ತೈತಿ, ಹೌದಾ? ಆಮೇಲೆ ಸಂಜೆ ಸಂಜೆ ಸಮಯದಲ್ಲಿ ಎಳ್ಳು ಬೆಲ್ಲನ ಬೀರ್ತಾರ, ಹೌದಾ? ನೀವು ಎಲ್ಲರೂ ಎಳ್ಳು ಬೆಲ್ಲ ಕೊಡ್ಬೇಕು. ಎಳ್ಳು ಬೆಲ್ಲ ತಗೊಂಡು ಒಳ್ಳೇದ್ ಮಾತಾಡ್ಬೇಕು ಅಂತ ಅನ್ಬೇಕು. ಏನ್ ಅನ್ಬೇಕು? ಎಳ್ ಹೌದಾ? ಎಲ್ಲರೂ ಎಳ್ಳು ಬೆಲ್ಲನ ಕೊಡ್ಬೇಕು, ಹೌದಾ? ಕೊಡ್ತೀರಾ ಸಂಜೆ ಟೈಮು, ಹೌದಾ? ಇನ್ನೊಂದ್ಸತಿ ಹೇಳ್ಬಿಡ್ರಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳಿ ನೋಡೋಣ. ಶುಭಾಶಯಗಳು, ಹೌದಾ? ನಾವು ರೈತರನ್ನ ಗೌರವಿಸ್ಬೇಕು. ಏನ್ ಮಾಡ್ಬೇಕು? ಗೌರವಿಸ್ಬೇಕು. ಎಲ್ಲರ ಪರವಾಗಿ ರೈತರಿಗೆ ಒಂದು ನಮಸ್ಕಾರ ಹಾಕಿ ಹೇಳ್ಬಿಡ್ರಿ ನೋಡೋಣ. ನಮ್ಮ ಅನ್ನದಾತರು, ಹೌದಿಲ್ಲ? ನಾವ್ ಪ್ರತಿದಿನ ಒಂದು ತುತ್ತು ಊಟ ಮಾಡ್ತೀವಂದ್ರೆ ಅದು ಯಾರ್ ಕಾರಣ? ರೈತರ ಕಾರಣ, ಹೌದಾ? ನಮ್ಮ ಭೂಮಿ ತಾಯಿ, ಭೂಮಿ ತಾಯಿಗೂ ನಮಸ್ಕರಿಸಿ ನಾವು ನಮಸ್ಕಾರ ಮಾಡಿ ನೋಡೋಣ. ಒಮ್ಮೆಟ್ಟು ನಮಸ್ಕಾರ ಮಾಡ್ಬೇಕು, ಹೌದಾ? ಒಂದ್ಸತಿ ಚಪ್ಪಾಳೆ ಹಾಕ್ರಿ ನೋಡೋಣ. ಚಪ್ಪಾಳೆ ಹಾಕ್ರಿ ನೋಡೋಣ. ಕ್ಲಾಪ್ಸ್ ಹಾಕ್ರಿ, ಕ್ಲಾಪ್ಸ್ ಹಾಕ್ರಿ ಎಲ್ಲಾರು. ದೀಪಕ್, ಕ್ಲಾಪ್ಸ್ ಹಾಕ್ರಿ ಎಲ್ಲರೂ.